ಒಂದು ರಾಜ್ಯ ಬಜೆಟ್ನಲ್ಲಿ ಇದು ಉತ್ತರ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಅಂತೂ ಕೆಲವೊಂದು ಒಳ್ಳೆ ಬಜೆಟ್ ಆದರೆ ಕೆಲವೊಂದು ರೈತರಿಗೆ ಏನೈತಿ ಕೆಲವೊಂದು ಬಜೆಟ್ ಏನು ಶೂನ್ಯ ಬಜೆಟ್ ಅಂತಲೂ ಹೇಳ್ಬೋದು ನಮ್ಗೆ ಹೆಚ್ಚು ಕೊಪ್ಪಳ ಜಿಲ್ಲೆ ಕುಕ್ಕ ಯಲಬುರ್ಗ ತಾಲೂಕು ಕುಕ್ನೂರು ಯಲಬುರ್ಗ ಪಾಗದಾಗ ಹೆಚ್ಚು ಜಿಂಕೆ ಹೋಳಿ ಹೆಚ್ಚೈತಿ ಇನ್ನೂ ಗದಗ ಇನ್ನೂ ಹೆತ್ತವರೇ ಬೇರೆ ಬೇರೆ ಜಿಲ್ಲಾದಾಗೂ ಈ ಜಿಂಕಿದ ಹಾವಳಿನ ಭಯಂಕರ ಐತಿ ಹೆಚ್ಚು ಹೆಚ್ಚಂದ್ರೆ ನಮ್ಮ ಸರ್ವೆ ಪ್ರಕಾರ ಅಂದರೆ ನಮ್ಮ ಯಲಬುರ್ಗ ತಾಲೂಕು ಹೆಚ್ಚು ಜಿಂಕೆ ಹಾವಳಿ ಹೆಚ್ಚೈತಿ ನಾವು ಬೆಳಗಾವಿ ವ್ಯವಸ್ಥೆಯಿಂದಾಗ ಈಗ ಈಗಲೇ ಒಂದು ಸಲ ಅದನ್ನ ಏನೋ ಒಂದು ಘೋಷಣೆ ಮಾಡ್ತಾರೆ ಏನೋ ಒಂದು ಮನವರಿಕೆ ಮಾಡ್ತಾರೆ ಅನ್ಕೊಂಡಿದ್ವಿ ಅಲ್ಲಿ ಆದರೂ ಮನವಿ ಸರಿ ಸಲ್ಸಿದ್ವಿ ರೋಣದಾಗ ಮನವಿ ಸಲ್ಲಿಸಿದ್ರೆ ಏನೂ ಪ್ರಯೋಜನ ಆಗಿಲ್ಲ ಎರಡು ಸಾವಿರದ ಒಂಬತ್ತರಲ್ಲಿಂದ ಇಲ್ಲಿವರೆಗೆ ಏನು ಹೋರಾಟ ಮುಂದುವ ಮುಂದುವರಿಯುತ್ತಾನೆ ಐತಿ ಮನವಿ ಸಲ್ಲಿಸುತ್ತಾನೆ ಬಂದಿವಿ ಸರ್ಕಾರಕ್ಕೆ ಏನೋ ಮನವಿ ಸಲ್ಲಿಸಿದ್ರೆ ಜಿಂಕಿ ವನದ ಬಗ್ಗೆ ಆಯ್ತು ಯಾವುದೋ ಜಿಂಕಿ ಸಲುವಾಗಿ ಐತಿ ರೈತರ ಬಗ್ಗೆ ಆಯ್ತು ರೈತರ ಯೋಜನೆ ಬಗ್ಗೆ ಆಯ್ತು ಏನು ಯಾವುದು ಸರ್ಕಾರ ಇದಕ್ಕೆ ತುಟ್ಟಿ ಕಂಡಿಲ್ಲ ಹೀಗಾದಾಗ ರೈತರ ಮುಂದೆ ತಮ್ಮ ಜೀವನ ಮಾಡೋದು ಹೆಂಗೆ ಈಗ ರೈತರು ಜಿಂಕೆ ಅವಳಿ ಸಲುವಾಗಿ ಹೆಂಗೆ ಆಗೈತೆ ಅಂದರೆ ಬುಡಪ್ಪ ಜ ಬಿತ್ತಿದ್ರೆ ಜಿಂಕೆ ತಿಂದು ಕವು ಸುಮ್ಮನೆ ಏನು ಮಾಡೋದು ಅಂತ ಹೇಳಿ ಬಿತ್ತದ ಸ ಸೈತಿ ಬಿಟ್ಟರೆ ಆದರೂ ಒಂದು ಜಿಂಕೆ ವನ ಮಾಡಿ ಕೂಡಿ ಎಲ್ಲರೂ ಕೂಡಿ ಹಾಕಿದ್ರೆ ಬಿತ್ಕಂಡು ತಮ್ಮ ಜೀವನ ಕಟ್ಕೋಳೋಕೆ ಸಾಲ ಹರ್ಕೊಳಕ್ಕೆ ಒಂದು ಏನೋ ಒಂದು ಅನುಕೂಲತೆ ಆಕೈತೆ ಅಂತ ನಾವು ಮತ್ತು ಒಳ್ಳೆ ಟಿ ವಿ ಮಾಧ್ಯಮ ಮೂಲಕ ಯಾವ ತಿಂಗಳಿಂದನೂ ನಾವು ಆಗ್ರಹಿಸಿದ್ವಿ ಎಲ್ಲ ಮಾಡಿದ್ವಿ ಮನವಿ ಕಲಿತು ಕೊಟ್ಟಿದ್ವಿ ಏನೋ ಮಾಡಿದ್ರು ಅದಕ್ಕೆ ರೈತರು ಬಜೆಟ್ ಆಗಲಿಲ್ಲ ಶೂನ್ಯ ಬಜೆಟ್ ಅಂತ ನೀವು ಹೇಳ್ಬೋದು ಐದು ಲಕ್ಷವರೆಗೆ ಸಾಲ ಪಡ್ಕೋಬೋದು ಅಂತ ಹೇಳ್ಯಾರ ಅದು ಎಲ್ಲರಿಗೆ ಸಾಲ ಸಿಗ ಅದು ರೈತರಿಗೆ ಸಾಲನ ಸಂಪೂರ್ಣ ಮನ್ನಾ ಮಾಡ್ಬೇಕ ಮಾಡ್ರಿ ಅಂತೇಳಿದ್ವಿ ಆ ಸಾಲನೂ ಮನ್ನಾ ಮಾಡಲಿಲ್ಲ ಇವ್ರಿ ಇವು ಅತಿವೃಷ್ಟಿ ಅನಾವೃಷ್ಟಿ ಹಾಳಾಗ್ಯವು ಹಾಳಾಗೋದಕ್ಕೆ ಇವತ್ತು ಮೇಲೆ ಮೇಲೆ ಏನಾಗುತ್ತೋ ನೋಟಿಸ್ ಕಳ್ಸಾಗಿರ್ತಾರೆ ಹಣ ಕಟ್ಟಕ್ಕೆ ಸತ್ಯ ಸಾಲ ಕಟ್ಟೋಕ್ಕೆ ದುಡ್ಡಿದ್ದಿಲ್ಲ ಆ ಈ ಸಂದರ್ಭದೊಳಗೆ ಸಾಲ ಮನ್ನಾ ಮಾಡಿದರೆ ಇನ್ನೂ ಎಷ್ಟೋ ರೈತರಿಗೆ ಬದುಕಿ ಅನ್ನೋಕ್ಕೆ ಅನುಕೂಲ ಆಗಿತ್ತು ಹೀಗಾಗಿ ಸರ್ಕಾರ ನಮ್ಗೆ ರೈತರಿಗೆ ಅನ್ಯಾಯ ಮಾಡುತ್ತೆ ಅಂತ ರೈತ ಸಂಘದ